ಆ, ಮಾನ್ಯ ಸಭಾಪತಿಗಳೇ, ಮಾನ್ಯ ಮಂತ್ರಿಗಳು ಉತ್ತರವನ್ನ ಒದಗಿಸಿದ್ದಾರೆ. ಆ, ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ತಿಂಗಳಲ್ಲಿ ಒಂದು ನೋಟಿಫಿಕೇಶನ್ ಆಗತ್ತೆ. ಏಳ್ನೂರ ಐವತ್ತು ಜನ ಪೋನ್ಸ್ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಟೇಬ ಕಾನ್ಸ್ಟೇಬಲ್ಗಳನ್ನ ನೇಮಕಾತಿ ಮಾಡ್ಕೊಳ್ಬೇಕು ಅಂತ ಹೇಳಿ. ಅದರಲ್ಲಿ ಇಂಟರ್ವ್ಯೂ ಎಲ್ಲ ನಡೆದು, physical test, medical veri medical test, certificate verification ಎಲ್ಲವೂ ಕೂಡ ನಡೆದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಅದನ್ನೆಲ್ಲ ಪೂರ್ಣಗೊಳಿಸ್ತಾರೆ, ನೇಮಕಾತಿಯನ್ನ ಪೂರ್ಣಗೊಳಿಸ್ತಾರೆ.
ಏನದು
ಆದ್ರೆ ಯಾರು ಸರ್ಟಿಫಿಕೇಟ್ ವೆರಿಫಿಕೇಶನ್ ನಲ್ಲಿದ್ರು, ಫಿಸಿಕಲ್ ಟೆಸ್ಟ್ ನಲ್ಲಿದ್ರು, ಆಮೇಲೆ ಎಲ್ಲಾ ಟೆಸ್ಟ್ಗಳನ್ನು ಪಾಸ್ ಆಗಿ ಲಿಸ್ಟ್ ಫೈನಲ್ ಆಗಿ ಅವರೆಲ್ಲರೂ ಕೂಡ ಇಂಟರ್ವ್ಯೂನಲ್ಲೂ ಅಟೆಂಡ್ ಆಗ್ತಾರೆ.
ಪೂಜಾರವ್ರಿಗೆ ಅರ್ಧ ಗಂಟೆ ಹೇಳಕ್ಕೆ ರಜೆ ಕೊಡು.
ಆದ್ರೆ ಆರ್ಡರ್ ಕೊಡೋದಿಲ್ಲ ಅವ್ರು, ಡಿಪಾರ್ಟ್ಮೆಂಟ್ ಆರ್ಡರ್ ಕೊಡೋದಿಲ್ಲ. ಅದಕ್ಕೆ ತಪ್ಪಿ ಹೋಗಿರುವಂತ ಕೆಲವರು ಏನು ಉಳ್ಕೊಂಡಿದ್ದಾರೆ ಅವರಿಗೆ ಮತ್ತೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕು ಅಂತ ಹೇಳಿ ಮಾನ್ಯ ಗೃಹ ಸಚಿವರಲ್ಲಿ ವಿನಂತಿಯನ್ನ ಮಾಡ್ಕೊಂಡಿದ್ದೇನೆ. ಈ ಕುರಿತಂತೆ ಆ ಎಷ್ಟನೇ ತಾರೀಕು, ಒಂಬತ್ತು ಆ, ಮೂವ ಮೂವತ್ತೊಂದು ಐದು ಇಪ್ಪ ಆ, ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪೊಲೀಸ್ ಅಧಿಕಾರಿಗಳು, ಗೃಹ ಸಚಿವರು ಮತ್ತೆ ಡಿಪಾರ್ಟ್ಮೆಂಟ್ನ ಮುಖ್ಯ ಕಾರ್ಯದರ್ಶಿಗಳು ಸೇರಿ ಒಂದು ಸಭೆ ಆಗತ್ತೆ. ಆ ಸಭೆನಲ್ಲಿ ಇಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೀತು. ಆ ಒಂದು ಚರ್ಚೆಯನ್ನ ಇಂಪ್ಲಿಮೆಂಟ್ ಮಾಡ್ತಾರ ಗೃಹ ಸಚಿವರು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ನಾನು ರವಿಕುಮಾರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. I must appreciate your persuasion. ಈ ಸ ಈ ಈ ವಿಷಯ ಮಾನ್ಯ ಸಭಾಪತಿಗಳೇ, ಅಸೆಂಬ್ಲಿನಲ್ಲಿ ಹನ್ನೊಂದು ಏಳು ಹದಿನಾಲ್ಕರಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖೂಬಾ ಅವರು ರೈಸ್ ಮಾಡಿದ್ದಾರೆ. ಅದಾದ ಮೇಲೆ ಎಚ್ ಕೆ ಕುಮಾರಸ್ವಾಮಿ ಅವರು ಇಪ್ಪತ್ತ್ಮೂರು ಏಳು ಹದಿನಾಲ್ಕರಲ್ಲಿ ಅವರು ಕೂಡ ರೈಸ್ ಮಾಡಿದ್ದಾರೆ. ಮಾನ್ಯ ರವಿಕುಮಾರ್ ಅವರು, ಆಯನೂರು ಮಂಜುನಾಥ್ ಅವರು, ನಾರಾಯಣ ಸ್ವಾಮಿ ಅವರು, ಶ್ರೀಕಂಠೇಗೌಡರು, ಮರುತಿಬ್ಬೇಗೌಡರು, ಅರುಣ್ ಶಾಪೂರ್ ಅವರು, ಚಿದಾನಂದ್ ಗೌಡ್ರು, ಇವರೆಲ್ಲರೂ ರೂಲ್ ತ್ರೀ ತರ್ಟಿ ಒಳಗಡೆ ಹದಿನೈದು ಒಂಬತ್ತು ಇಪ್ಪತ್ತೊಂದರಲ್ಲಿ ರೈಸ್ ಮಾಡಿದ್ದಾರೆ.
ಮರಿತಿಬ್ಬೇಗೌಡರು.
ಇದು ಬಹಳ ಒಂದು ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ವಿಷಯ. ಇಲಾಖೆಯಲ್ಲಿ ಸುಮಾರು ಏಳ್ನೂರ
ಐವತ್ತು.
ಐವತ್ತು ಜನರನ್ನ ರಿಕ್ರೂಟ್ ಮಾಡೋದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಂಬತ್ತು ಒಂದು ಎರಡು ಸಾವಿರದ ಹನ್ನೆರಡರಲ್ಲಿ ನೋಟಿಫೈ ಮಾಡ್ತಾರೆ. ಮಾಡಿ ಏನು ಪ್ರೊಸೀಜರ್ ಇದೆ, ಎಕ್ಸಾಮಿನೇಷನ್ ಮಾಡಿ, ಮೆಡಿಕಲ್ ಟೆಸ್ಟ್ ಮಾಡಿ, ವೆರಿಫಿಕೇಷನ್ ಮಾಡಿ, ಆ ಪ್ರೊಸೀಜರ್ ಇದೆ, ಅದೆಲ್ಲವನ್ನು ಫಾಲೋ ಮಾಡ್ಕೊಂಡು ಬಂದು ವಿವಿಧ ಹಂತದಲ್ಲಿ ಸುಮಾರು ಮುನ್ನೂರೈವತ್ತ ನಾಲ್ಕು ಜನರಿಗೆ ಲಿಸ್ಟ್ ಮಾಡ್ತಾರೆ, ಎಲಿಜಿಬಿಲಿಟಿ ಇರ್ತಕ್ಕಂಥವರಿಗೆ ಲಿಸ್ಟ್ ಮಾಡ್ತಾರೆ. ಕೊನೆಗೆ ಯಾರು ಕೆಲವರು ಎಲಿಜಿಬಲ್ ಆಗಲ್ಲ, ಆಗ ಆಗಿರೋದಿಲ್ಲ, ಪರೀಕ್ಷೆ ತಗೊಂಡಿದ್ರು ಕೂಡ, ಮತ್ತು ಕೆಲವರು ಮೆಡಿಕಲ್ ಇದರಲ್ಲಿ ಫೇಲ್ ಆಗ್ತಾರೆ. ಇದೆಲ್ಲ ಆಗಿ ನಾನ್ನೂರ ಎಂಬತ್ತೆಂಟು ಜನ ಉಳ್ಕೊಳ್ತಾರೆ, ಖಾಲಿಯಾಗುತ್ತೆ.